ಓಕೆಲ್ಲ ಮತ್ತೆ ಕ್ಷೇತ್ರಕ್ಕೆ ಬಂದಿದ್ರಿ ಪ್ರತಿ ಎರಡನೇ ಮತ್ತು ನಾಲ್ಕನೇ ಶನಿವಾರ ಕ್ಷೇತ್ರಕ್ಕೆ ಬಂದ್ರೆ ಪ್ರತಿ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ನಾನು ಪ್ರತಿ ಶನಿವಾರ ಎರಡನೇ ಶನಿವಾರ ಹಾಗೂ ನಾಲ್ಕನೇ ಶನಿವಾರ ಕನಕಪುರಕ್ಕೆ ಬಂದು ಭೇಟಿ ಮಾಡ್ತೀನಿ ನಮ್ಮ ಮಾಗಡಿ ಅವ್ರಿರ್ಬೋದು ರಾಮನಗರ ಚನ್ನಪಟ್ಟಣ ಕನಕಪುರ ಇಷ್ಟು ಆರ್ವಳ್ಳಿ ಇಷ್ಟು ಜನ ಕೂಡ ನಮ್ಮ ಕಾರ್ಯಕರ್ತರಿರ್ಬೋದು ಮತದಾರ ಇರ್ಬೋದು ಯಾವುದೇ ಸಮಸ್ಯೆ ಇದ್ದು ಕೂಡ ಬೆಂಗಳೂರು ಬರೋರು ಬಂದರೆ ನಿಮಗೆ ಭೇಟಿ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ ಮೀಟಿಂಗ್ಗಳು ವಿಧಾನಸೌಧ ಪ್ರವಾಸ ಇದೆಲ್ಲ ಕೂಡ ಇರ್ತದೆ ಅದಕ್ಕೆ ಎರಡು ದಿನ ಎಲ್ಲ ನಮ್ಮ ಅಧಿಕಾರಿಗಳಿಗೂ ಇದಕ್ಕೆ ಕೇಳ್ತೀನಿ ಇದ್ದೇನೆ ಸೊ ಅದಕ್ಕೆ ಯಾರೇ ಬಂದು ಭೇಟಿ ಮಾಡ್ಬೋದು ಅಂತೇಳಿ ಮೊನ್ನೆ ತೀರ್ಮಾನ ಮಾಡಿದ್ದೆ ಸೊ ಆ ಪ್ರಕಾರ ಇಲ್ಲಿ ಶುರು ಮಾಡಿದ್ದೀನಿ ಸೊ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ನಾನು ಬಂದು ಈ ಜಿಲ್ಲೆಯ ಜನ ಭೇಟಿ ಮಾಡ್ಬೋದು ಪಿಕ್ಕಿನ ಬೆಂಗಳೂರವ್ರಿಗೆ ಆ ಸುತ್ತಮುತ್ತೋವರಿಗೆಲ್ಲ ನಾನು ಅಲ್ಲಿ ಬೇರೆ ಅಲ್ಲಿ ಭೇಟಿ ಮಾಡ್ತೀನಿ ಅಲ್ಲಿ ಚನ್ಪಟ್ಟಣದಲ್ಲೂ ಕೂಡ ಭೂಮಿ ಕೊಟ್ಟಂತೆ ಇಲ್ಲೂ ಕೂಡ ಜನ ನಿವೇಶನ ಚನ್ಪಟ್ಟ ಇಲ್ಲಿ ನಾನು ಅಲೆ ಕೊಟ್ಟಿದ್ದೀನಿ ನೂರು ಎಕರೆ ಕೊಟ್ಟಿದ್ದೀನಿ ನೂರು ಎಕರೆ ಅಷ್ಟು ಬಡವರಿಗೆ ಕರಂಪುರದಲ್ಲಿ ಸೈಟ್ ಹಂಚಿದ್ದೀನಿ ರಾಮನಗರದಲ್ಲೂ ಹಂಚಲಿಕ್ಕೆ ಈಗಾಗಲೇ ಜಮೀನನ್ನ ತಯಾರು ಮಾಡ್ತಾ ಇದ್ದೀವಿ ಚನ್ಪಟ್ಟದಲ್ಲೂ ಒಂದು ಒಟ್ಟು ನೂರ ಎಕರೆ ನೂರ ಹನ್ನೆರಡು ಎಕರೆ ಅಷ್ಟು ಈಗಾಗಲೇ ಗುರ್ಸಿದೀವಿ ಎಲ್ಲ ಮಟ್ಟ ಎಲ್ಲ ನಡೀತಾ ಇದೆ ಅಲ್ಲೂ ಕೂಡ ಸೈಲರ್ಗೆ ಸೈಟ್ ಹಚ್ಚಿವಿ ಇನ್ನೊಂದಷ್ಟು ಬೇಕಾದರೆ ಅಲ್ಲಿ ಖರೀದಿನೂ ಮಾಡಕ್ಕೆ ಹೇಳಿದ್ದೀನಿ ಯಾರೇ ಆಗಲಿ ಮುಂದಕ್ಕೆ ಬಂದು ಯಾರು ಜಮೀನನ್ನು ಕೊಡೋರಿದ್ರೆ ಮಾರ್ಕೆಟ್ ಬೆಲೆ ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಆ ಲೆಕ್ಕದಲ್ಲಿ ತೆಗೆದುಕೊಳ್ಳಿದ್ದು ಕೂಡ ನಾವು ಸಿದ್ಧವಾಗಿದೆ ಸರಿ ಮೈಸೂರಲ್ಲಿ ಮೂಡ ಹಗರಣ ವಿಚಾರವಾಗಿ ಈಗಾಗಲೇ ಸಮಾರೋಪ ಸಮಾರಂಭ ಮಾಡಿದ್ದಾರೆ ಬಡವರ ಆಸ್ತಿಯನ್ನ ಲೂಟಿ ಮಾಡಿರ್ತಕ್ಕಂಥ ಡಿಕೆ ಶಿವಕುಮಾರ್ಗೆ ನಾನು ನಾಗರ ಹಾವೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಯಾವ ಬಡವರು ಆಸ್ತಿ ಅಂತ ಕರ್ಕೊಂಡ್ಬಂದು ಅವ್ನ ಆಸ್ತಿ ಕಳ್ಕೊಂಡಿರೋದನ್ನ ಕರ್ಕೊಂಡು ಬಂದು ನಿಲ್ಸ್ಬಿಟ್ರೆ ಭಾಳ ಒಳ್ಳೆಯದು ಯಾರು ಬಡವರು ಆಸ್ತಿನ ಯಾವ್ದಾರು ತಗೊಂಡಿರೋದು ನಾವು ಯಾರ್ದಾರು ತೊಂದರೆ ಕೊಟ್ಟಿರೋದು ಯಾವ್ದಾದ್ರು ಇತ್ತು ಅಂದ್ರೆ ನಂಗೆ ಜಯಮಾಂದನಿಲ್ಲ ಯೋಗೇಶ್ ಅವರು ಏನು ಬೇಕೋ ಈಗ ಅಲ್ಲೇ ತಿಳಿಸಿದ್ದಾರೆ ಯೋಗೇಶಿ ಅದಕ್ಕೆ ಉತ್ತರ ಕೊಡ್ತಾರೆ ಮೇಲೆ ಕಣ್ಣು ಹಾಕಿದ್ರೆ ಸರ್ವನಾಶ ಆಗೋದು ಗ್ಯಾರಂಟಿ ಅಂತ ಕಣ್ಣು ಹಾಕಿದ್ರು ಅದೇ ಪ್ರಾಬ್ಲಮ್ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು ಅವರ ಅಳಿಯ ಸಿದ್ಧಾರ್ಥ ಸಾವಳಿಗೆ ಕಾರಣ ಯಾರು ಅನ್ನೋದು ಉಚ್ಚಾಸ್ಪತ್ರೆ ಸೇರ್ಸುವ ಉಚ್ಚಾಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟಲ್ ಆಸ್ಪತ್ರೆಗೆ ಸೇರ್ಸ ಅವ್ರ ತಂದೆ ಮೇಲೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ನಿಂತಿದ್ದ ಬಂಗಾರಪ್ಪನವ್ರ ಸಂಪುಟದಲ್ಲಿ ಮಂತ್ರಿ ಆಗಿದ್ದ ನಂದು ಎಸ್ ಎಂ ಕೃಷ್ಣನ್ ಸಂಬಂಧ ಏನು ಅಂತ ಅವ್ರಿಗೇನ್ ಗೊತ್ತಿದ್ರು ಒಬ್ಬ ಏನೋ ಮೆಂಟ್ಲಾಗಿದ್ದಾರೆ ಒಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡಿಸೋಕ್ಕೆ ಸ್ವಲ್ಪ ಅವರ ಪಾರ್ಟಿ ಅವ್ರಿಗೂ ಅವ್ರ ಲೀಡರ್ಗಳಿಗೂ ಯಾರೋ ನಿರ್ದೇಶಕರು ಯಾರ ಇದ್ರೆ ಹೇಳೋಣ ರಾಜಕೀಯಕ್ಕೆ ಅಂತ ಮುಂಚೆ ತಮಗೆ ಆಸ್ತಿ ಇರಲಿಲ್ಲ ರಾಜಕೀಯ ಬಂದ ಮೇಲೆ ತಮಗೆಲ್ಲ ಆಸ್ತಿ ಬಂದಿರೋ ತಂದೆಯವರು ಇಂಜಿನಿಯರ್ ಆಗಿದ್ರು ಹಾಗಾಗಿ ನಮ್ಮ ತಂದೆಯವರು ಏನಾಗಿದ್ರು ಅನ್ನೋ ಪ್ರಶ್ನೆ ಕೇಳ್ತಾರೆ ನಾವು ಮರ ಉಟ್ಕೊಂಡಿದ್ದ ಬಡವರು ನಾವು ಸುಮಲಜಾಪಣ್ಣ ಉಂಟು ಒಂದ್ ಐವತ್ ಮೂರು ಎಕರೆ ಜಮೀನು ಇತ್ತು ತಿಳ್ಕೊಳ್ಳಿ ಎಂ ಪಿ ಸ್ಕೂಲಲ್ಲಿ ಓದೋಣ ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡೋಣ ನನ್ನ ಇತಿಹಾಸ ಅಲ್ಲಿಂದ ಶುರುವಾಗಿದೆ ಸರಿ ಆ ಪದೇ ಪದೇ ಈ ಜೈಲಿನ ವಿಚಾರಗಳು ಪ್ರಸ್ತಾಪ ಆಗುವಂಥದ್ದು ಆ ರೀತಿ ಏನಾದರೂ ಮತ್ತೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಯಾಕಂದ್ರೆ ನೀವು ಕೂಡ ಸಾಕಷ್ಟು ಬಾರಿ ಹೇಳ್ತಾ ಇದ್ದೀರಿ ಆ ರೀತಿ ಸಂಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮೊದಲಿಂದಲೂ ಕೂಡ ದೊಡ್ಡ ಸಂಚಿನ ನಡೆಸ್ಕೊಂಡು ಬಂದಿದ್ದಾರೆ ಈಗೂ ಮಾಡ್ತಾ ಇದ್ದಾರೆ ಹಿಂದೆನೂ ಹೇಳಿದ್ದಾರೆ ಈಗ ಕೂಡ ಅವರು ಪಾಪ ಹತ್ತು ತಿಂಗಳಲ್ಲಿ ಸರ್ಕಾರ ತೆಗಿತೀವಿ ಜೈಲ್ಗೆ ಮಿಲಿಟ್ರಿ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳಿದ್ದಾರೆ ಹಿಂದೆ ನನ್ನ ತಮ್ಮನ್ನ ನನ್ನ ತಂಗಿನ ನನ್ನ ಹೆಂಟಿನ ಎಲ್ಲರ ಮೇಲೂ ಕೇಸ್ ಹಾಕ್ತಿದ್ದಲ್ಲ ದಾಖಲೆ ಇದೆ ನನ್ನ ಮೇಲೂ ಕೇಸ್ ಹಾಕಿದ್ದೆಲ್ಲ ದಾಖಲೆ ಇದೆ ಎಲ್ಲ ನಾನು ಮರೆತ್ಬಿಟ್ಟು ನಮ್ಮ ಪಕ್ಷ ಹೇಳ್ದು ಒಂದರ ತಿಂಗಳು ಹೇಳ್ಕೊಂಡಿದ್ದೇನೆ ಮಾತಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ನಾನು ತಾಳ್ಮೆಯಿಂದ ಇದ್ದೆ Ioade, yade, yade, yade. <tira> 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 <tira ೂ ಒಂದು ಲಿಮಿಟೇಷನ್ ಇದೆ ಸರ್ ಇವತ್ತು ನೀವು ನಿನ್ನೆ ಮಾತಾಡ್ತಾ ಹೇಳ್ತೀವಿ ಸಿದ್ದರಾಮಯ್ಯನಿಗೆ ನಾನು ಬಂಡೇರಿ ಇರ್ತೀನಿ ಅಂತ ಇದೇ ಕುಮಾರಸ್ವಾಮಿ ಅವ್ರು ಇವತ್ತು ಹೇಳ್ತಾರೆ ನನಗೂ ಇದೇ ಮಾತನ್ನ ಹೇಳಿ ಹೇಳಿ ನನಗೂ ಮೋಸವನ್ನ ಬಂಡೆ ತಾಕೋದು ಅಂತ ಹೇಳಿದ್ರು ಹೇಳಿ ಏನ್ ಬಂಡಾಯ್ಬೋದು ಏನ್ ಹೇಳ್ಬೇಕಲ್ಲ ಸಾರ್ವಜನಿಕರು ಅವ್ರ ಪಾರ್ಟಿ ಎಮ್ ಎಲ್ ಎಗಳಿದ್ದಾರೆ ಅವ್ರ ಜೊತೆ ಇದ್ದವ್ರಿಗೆ ಹೇಳ್ಬೇಕಲ್ಲ ಏನು ಸ್ವಲ್ಪ ನೀವು ಮಾತುಗಳೆಲ್ಲ ಕೇಳುತ್ತೆ ಬೆಟ್ರ್ ಅವ್ರಿಗೆ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಸರ್ ನೀವು ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತೀರಿ ಸರ್ ಕುಮಾರಸ್ವಾಮಿ ಅವ್ರು ಕೂಡ ಇವತ್ತು ನನ್ನ ಹತ್ರ ಸಾಕಷ್ಟು ದಾಖಲೆ ಇದೆ ನಾನು ಬಿಚ್ಚಿಡ್ತೀನಿ ಅಂತ ಹೇಳ್ತಾರೆ ಲೇಟ್ ಮಾಡಬೇಡ ಅಂತ ಹೇಳ್ತೇನೆ ಪ್ರಶ್ನೆ ಪ್ರಶ್ನೆ ಮಾಡಿದ್ರೆ ಅಸೆಂಬ್ಲಿಯಿಂದ ಕತ್ತು ಓಡೋಗ್ತಾರೆ ರಣ ಸಿ ಎಂ ಅಂತ ಹೇಳ್ತಾರೆ ಸಿಎಂ ರಣ ಹೇಳಿನೋ ರಣ ಹೇಳಿನೋ ಅಂತ ಅಂದ್ಬಿಟ್ಟು ಅಸೆಂಬ್ಲಿಲಿ ಬಂದು ಮಾತಾಡೋದು はい。<Okay. S 2> Thank you.